ನಾವು ಕಲಬುರಗಿ ತಾಲೂಕಿನ ಫಿರೋಜಾಬಾದ್ ಗ್ರಾಮ ವ್ಯಾಪ್ತಿಯಲ್ಲಿ ಬರುವ ಆ, ಕೃಷಿ ಜಮೀನುಗಳ ಮೇಲೆ ಏನು ಅಕ್ರಮವಾಗಿ K P T C D ಇಲಾಖೆದವರು ಆ, ಅಕ್ರಮವಾಗಿ ಒಂದು ಸಬ್ಸ್ಟೇಷನ್ ಮಾಡಿದ್ದಾರೆ. ಅದಕ್ಕೆ ನಾವು ಖಂಡಿಸಿ ಸರ್ಕಾರಕ್ಕೆ ನಮ್ಮ ಆಗ್ರಹದ ಆ ರೈತರಿಗೆ ಏನಪ್ಪ ಅಂದರೆ ಅಮಾಯಕ ರೈತರ ಮೇಲೆ ಏನು ಅನ್ಯಾಯ ಮಾಡ್ಯಾರ, ಅವ್ರು ಏನು ಹಾನಿ ಮಾಡ್ತಾ ಇದ್ದಾರೆ K P T C L ಇಲಾಖೆದವರು, ಅವ್ರಲಿಂದ ಉಳಿಸ್ಬೇಕು. ಮತ್ತು ಅಲ್ಲಿ ಎಲ್ಲ ಸುತ್ತಮುತ್ತ ಕೈಗಾರಿಕೆ ತರ್ಲಾಕತ್ತಾರ, ಸಿಮೆಂಟ್ ಕಂಪ್ನಿಗಳು ಬರ ಸಿಮೆಂಟ್ ಇದು ಇದು ಎಲ್ಲಿ ಆದರೆ ಕೃಷಿ ಜಮೀನು ಎಲ್ಲಿ ಉಳಿಯಂಗಿಲ್ಲ, ಪರಿಸರ ಹಾನಿ ಆಗ್ತದ. ಎಲ್ಲ ಏನಪ್ಪ ಅಂದ್ರೆ ನಮ್ಗೆ ಕಲಬುರಗಿ ತಾಲೂಕದಾಗ ಇದ್ದಿದ್ದೇ ಆ ಕಡೆ ಒಂದು ಸ್ವಲ್ಪ ಏರಿಯಾ ಒಳ್ಳೆ ಚಲೋ ಶಕ್ತಿ ಜಮೀನು, ಅದು ಎಲ್ಲ ಹಾಳಾದರೆ ಏನೂ ಉಳಿಯಂಗಿಲ್ಲ. ಅದರ ಸಲುವಾಗಿ ನಾವು ಅದು ಆಗಬಾರ್ದು. ಎರಡು ಸಾವಿರ ಒಂಬತ್ತರಲ್ಲಿ ಸೋಳಾ ಎಕರೆ ಜಮೀನು ಖರೀದಿ ಮಾ ಖರೀದಿ ಮಾಡಿದ ಸರ್ಕಾರ, ಇದು ಮುಖ್ಯ ಮೇನ್ ವಿಷಯ. ಒನ್ ಕಿರಣ್ಗೆ ಫಿರೋಜಾಬಾದ್ ನದ್ದಿ ಶಿರೂರು ಗ್ರಾಮದ ವ್ಯಾಪ್ತಿಯಲ್ಲಿ ಸೋಳಾ ಎಕರೆ ಜಮೀನು ಖರೀದಿ ಮಾಡಿದರು. ಖರೀದಿ ಮಾಡಿ ಜಮೀನು ಥರ್ಮಲ್ ಪವರ್ಕಾಗಿ ಏನು ರಾಯಚೂರು ಶಕ್ತಿನಗರದಾಗ ಏನದ ಅಲ್ರಿ, ಆ ಕರೆಂಟ್ ಪವರ್ ಸರಿಗೆ ಮಾಡಿದರು. ಮಾಡಿ ಎಲ್ಲ ಜಮೀನು ರೈತರ ಕಬ್ಜಾದಲ್ಲೇ ಅದ, ಇನ್ನಾದರೂ ರೈತರ ಕಬ್ಜಾದಲ್ಲೇ ಬಿಟ್ಟಿದ್ರು. ಈಗ ಅದ್ರಾಗ ಐವತ್ತು ಎಕರೆ, ಕೇವಲ ಐವತ್ತು ಎಕರೆ K P C T L subsidy ತೊಗೊಂಡ್ರೆ ಅಕ್ರಮವಾಗಿ. ನಾನು ಎಲ್ಲ ಮಾಹಿತಿ ಕಡಿಯಲ್ಲಿ ಕೇಳೀನಿ, ಕೆ ಪಿ ಟಿ ಸಿ ಇಲಾಖೆಯಲ್ಲಿ ಜಿಲ್ಲಾಧಿಕಾರಿ ಬಳಿ ಯಾವಾಗಲೂ ಅವ್ರಿಗೆ ಕೊಟ್ಟಿದ್ದ ದಾಖಲಾತಿ ಇಲ್ಲ. ಸರ್ಕಾರದ ಅವರೇ ಎಲ್ಲ ಕೊಡ್ತಾರೆ, ಯಾರು ಮ ಯಾರು ಕೇಳಬೇಕು ಅವ್ರಿಗೆ? ರೈತರಿಗೆ ಯಾರು ಕೇಳ್ತಾರ? ಯಾರೂ ಕೇಳಂಗಿಲ್ಲ. ಅಲ್ಲೇ ವಿರೋಧ ಪಕ್ಷದವ್ರು ಮಾತು ಕೇಳಂಗಿಲ್ಲ ಒಬ್ರಿಗೊಬ್ಬರು. ಯಾವ ಪಕ್ಷ ಇದ್ದರು ಬಿ ಜೆ ಪಿದವರು ಕಾಂಗ್ರೆಸ್ ಕೇಳಲ್ಲ, ಕಾಂಗ್ರೆಸ್ದವ್ರು ಬಿ ಜೆ ಪಿ ಕೇಳಂಗಿಲ್ಲ. ಅವ್ರವ್ರು ಏನಾರ ಗುದ್ದಾಡಲಿ, ಈಗ ರೈತರಿಗೆ ನೂಕು ಮಾಡ್ತಾರಲ್ಲ, ರೈತರ ಮೇಲೆ ಮಾಡಬಾರ್ದು. ಇನ್ನೂ ಒಂದು ಮುಖ್ಯ ಇದು ಒಂದು ಮಾತು ಗಮನ ಹರಿಸ್ಬೇಕು. ಎಲ್ಲ ದೊಡ್ಡವರು ಸಿ ಎಮ್ ಹಿಡ್ಕೊಂಡು ಪ್ರಧಾನಮಂತ್ರಿ ಹಿಡ್ಕೊಂಡು ಎಲ್ಲ ಲೀಡರ ನಾವು ಸಮಾಜ ಸೇವಕ ಹೇವಿ, ಆ ರೈತ ಸಂಘದವ್ರು ಎಲ್ಲರೂ ಹೇಳ್ತಾರ, ರೈತ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತಾರ. ಹಿಂದಿನಾಗ ಕಿಸಾನ್ ರೀಡ್ ಕೆ ಹಡ್ಡಿ, ಆ ರೀಡ್ ಕೆ ಹಡ್ಡಿಗೆ ಹೊಸ ಮಂದಿ ಕಡ್ಕೊಂಡು ತಿಂತಾರ. ಆ ಆ ರೀಡ್ ಕೆ ಹಡ್ಡಿಗೆ ಗಮನ ಹರಿಸ್ಬೇಕಂದ್ರೆ ಹೇಳೋಷ್ಟಿಲ್ಲ, ಅದು ಮಾಡ್ಬೇಕಲ್ಲ ಅದಕ್ಕೆ. ಹೀಗಾಗಿ ಅಮಾಯಕ ರೈತರೇ ನಾವು ಇನ್ನೂ ಒಂದೇನಪ್ಪ ಅಂದ್ರೆ ರೈತ ಭೂಮಿ ಮತ್ತು ರೈತ ತಾಯಿ ಮಕ್ಕಳಿದ್ದಂಗೆ. ನಾವು ಎಲ್ಲರ ದೇಶದಾಗ ಎಲ್ಲ ಮಾತಾಡೋರು, ನಾವು ಊಟ ಮಾಡಬೇಕಾದ್ರೆ ಅದು ಭೂಮಿ ಬೆಳೆದ್ರೆ ಮಾಡಬೇಕಲ್ಲ, ಅಂತ ಬೆಳೆ ಭೂಮಿಗೆ ನಷ್ಟ ಮಾಡ್ತಾರೆ. ಅದರ ಸಲುವಾಗಿ ಏನಪ್ಪ ಅಂತಂದರೆ ನಮ್ಮದು ಜಿಲ್ಲಾಧಿಕಾರಿಗಳಿಗೆ ಒಂದು ನಾವು ಮನವಿ ಕೇಳ್ತೀವಿ, ಆ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಬೇಕು.
ಐವತ್ತು ಎಕರೆ ಜಮೀನಲ್ಲಿ ಅಕ್ರಮವಾಗಿ ಮಾಡ್ಯಾರ ಮಾಡಿ ಮಾಡ್ಯಾರ ಏನು ಮಾಡಿಲ್ಲ. ಅದರೊಳಗೆ ಒಂದು ಸರ್ವೆ ನಂಬರ್ ನೂರ ಮೂವತ್ತೆಂಟು ಅಂತೇಳಿ ಸ್ವಂತ ರೈತರ ಜಮೀನು. ಆ ರೈತರ ಜಮೀನು ಹಾಳು ಮಾಡ್ತಾ ಇದ್ದಾರೆ ಅವ್ರು. ನೀರು ಬಿಡ್ತಾರ, ನೀರು ಸ್ಟಾಕ್ ಮಾಡ್ಕೋತಾರೆ ಅಲ್ಲಿ ಕೇಬಲ್ ತಂಪಾಗೋ ಸಲ ಕೆ ಪಿ ಟಿ ಸಿ ಇಲಾಖೆದವರು. ಅದೇ ಏನಪ್ಪಾ ಅಂದ್ರೆ ಈಗ ಮಳೆಗಾಲ ಜನದಾಗ ನೀರು ಹೆಚ್ಚಾದಾಗಿ ಒಂದು ತಿಂಗಳು ಎರಡು ತಿಂಗಳ ತನಕ ಬಸಿ ನೀರು ಬಸಿತದ, ಎಂಟು ಹತ್ತು ಎಕರೆ ಬೆಳೆ ಬೆಳೆ ಹಾನಿ ಆಗ್ತದ ಕಂಟಿನ್ಯೂ ವರ್ಷನ.
ಈಗ ನಿಮ್ಮ ಮುಖ್ಯ ಆಗ್ರಹ ಹೇಳಿ ಸರ್.
ಆಗ್ರಹ ಏನಪ್ಪಾ ಅಂದ್ರೆ ನಮ್ದು ಐವತ್ತು ಎಕರೆ ಜಮೀನ್ ಏನು ಅಕ್ರಮ ಕಬ್ಜಾ ಮಾಡ್ಯಾರ, ಸ್ಟೇಷನ್ ಮಾಡ್ಯಾರ, ಆರು ಜಮೀನ್ದವ್ರಿಗೆ ನೌಕರಿ ಕೊಡಬೇಕು. ಮತ್ತೇನಪ್ಪಾ ಅಂದ್ರೆ ಅವ್ರಿಗೆ ಏನು ಬೆಳೆದು ಏನು ಹಾನಿ ಮಾಡಿದಾರ ಪರಿಹಾರ ಕೊಡಬೇಕು. ಇನ್ನೂ ಒಂದು ಪಾಜು ಪಕ್ಕದಲ್ಲಿ ಏನು ಸರ್ವೆ ನಂಬರ್ ಮೂವತ್ತೆಂಟು ಒಂದೂರ ಮೂವತ್ತೆಂಟು ಅದು ಅದು ಖರೀದಿ ಮಾಡಿರಲ್ಲ, ಆ ಜಮೀನಲ್ಲಿ ಬಸಿ ನೀರು ಬರೆಯೋದು ಶಾಶ್ವತವಾಗಿ ಬಂದ್ ಮಾಡಬೇಕು. ಅವ್ರು ಈ ಜನ ಏನು ಬೆಳೆ ಪರಿಹಾರ ಆಗ್ಯದ ಅವ್ರಿಗೆ ಅದು ಪರಿಹಾರ ಕೊಡಬೇಕು. ಇದು ನಮ್ಮದು ಇಪ್ಪತ್ತೊಂದು ಒಳಗೆ ಮಾಡಿಲ್ಲ ಅಂದರೆ ನಾ ಬರ್ದೀನಿ, ಅದ್ರಾಗ ಎಲ್ಲರೂ ಬರ್ದೀನಿ, ಬೆಂಗಳೂರನ್ನು ಕಳಿಸ್ತೀನಿ. ಕೊಟ್ಟಿಲ್ಲಪ್ಪ ಅಂದರೆ ನಾನು ಅದೇ ಸ್ಥಳದಲ್ಲಿ ನಾನು ಸತ್ಯಾಗ್ರಹ ಕೊಡ್ತೀನಿ. ನಾ ಸತ್ರೆ ಪರವಾಗಿಲ್ಲ, ಜೋ ಆದರೆ ಪರವಾಗಿಲ್ಲ, ನೋಡೋ ನೋಡಿ ನಾ ಉಪವಾಸ ಸತ್ಯಾಗ್ರಹ ಮಾಡ್ತೀನಿ. ಅವ್ರು ಜೈಲ್ಯಾಗ ಹಾಕ್ಲಾಕ ನಮ್ಗೆ ಅಲ್ಲೇ ಬಿಡ್ಲಾಕ ಸರ್ಕಾರ ಬಂದು ಕೇಳಲಿ ಕಳ್ಳಾರ್ದಿರ್ಲಿ. ಇದು ಒಂದು ಕ್ರಾಂತಿ, ಒಂದು ಕ್ರಾಂತಿ, ಹೊಸ ಕ್ರಾಂತಿ ಪ್ರಾರಂಭ ಆಗ್ತದೆ ಅಂತ ಹೇಳಿ ನಾ ಹೇಳಕ್ ಬಯಸ್ತೀನಿ.
ಸರ್, ಅಗ್ರಿಮೆಂಟ್ನಾಗ ಮೊದಲು ತಗೋ ಟೈಮಿಗೆ ಅಗ್ರಿಮೆಂಟ್ ಮಾಡಿಲ್ಲ.
ಏನೂ ಅಗ್ರಿಮೆಂಟ್ ಮಾಡಿಲ್ಲ, ಹಾಗೆ ತಗೊಂಡಾರ, ಯಾರ ರೈತರು ಕೇಳಿಲ್ಲ ಬೇಳಿಲ್ಲ. ಅವಾಗ ನಾನು ಜೈಲಿ ಜೈಲಾಗ ಹನ್ನೊಂದು ದಿವಸ ಉಪವಾಸ ಸತ್ಯಾಗ್ರಹ ಮಾಡೀನಿ ಇದೇ ಜಮೀನ್ಕ.
ಹಿಂಗೆ ಹೆಂಗೆ ಹಂಗೆ ಹೆಂಗೆ ತೋಲಿಗೆ ಬರ್ತದ ರೀ ಅಗ್ರಿಮೆಂಟ್ ಇರ್ಲಾರ್ದ ಯಾರ್ದಾರ ಭೂಮಿ?
ಇಲ್ಲ ನಾವು ಕೆಲವು ನೋಡಿ ಏನು ಮಾಡಿಲ್ಲ, ಏನು ಮಾಡಿಲ್ಲ. ನನ್ಗೆ ಗುರ್ತದ ರೀ, ಡಾಕ್ಟರ್ ವಿಶಾಲ್ ಅಂತ ಹೇಳಿ ಜಿಲ್ಲಾಧಿಕಾರಿ ಇದ್ದರು, ಏನೋ ಒಬ್ರು ಸಂಗಪ್ಪ ಸಾಕ್ ಅಂತ ಅಂತ ಹೇಳಿ ಅವ್ರು ಎ ಸಿ ಇದ್ದರು, ಇವ್ರ ಕಾರ್ಯದರ್ಶಿ ಅವ್ರ ಅಧ್ಯಕ್ಷರು. ಈ ಜಮೀನು ಪರ್ ಎಕರ್ಕ ಒಂಬತ್ತು ಲಕ್ಷ ಖರೀದಿ ಮಾಡ್ಯಾರ, ರೊಕ್ಕ ಕೊಟ್ರೆಲ್ಲ ಮಾಡ್ಯಾರ, ಜಮೀನು ಇನ್ನೂ ಕಬ್ಜಾದಾಗ್ಯದ. ಆದರೆ ಬ್ಯಾರೆಯವ್ರಿಗೆ ಕೊಡಬಾರ್ದಲ್ಲಿ, ಥರ್ಮಲ್ ಪವರ್ಗೆ ಯೂಸ್ ಮಾಡಬೇಕು. ಸರ್ಕಾರ ಕಾನೂನು ಏನದ ನಮ್ಮ ದೇಶದು, ಯಾ ಕೆಲ್ಸಿಗೆ ಅಂತ ಹೇಳಿ ತಗೋತೀರಿ ಅದೇ ಮಾಡಬೇಕು, ಮತ್ತೊಂದು ಮಾಡಬಾರ್ದು. ಅವ್ರು ಅದಕ್ಕೆ ತಗೊಂಡು ಐವತ್ತು ಎಕರೆ ಕೆ ಪಿ ಟಿ ಸಿ ಇಲಾಖೆದವ್ರು ಹ್ಯಾಂಗೆ ಮಾಡಿದ್ರು? ಅವ್ರಿಗೇನೋ ಕಾನೂನು ರೀತಿಲಿಂದ ಏನೋ ಅವರಿಗೆ ಮುಟೇಷನ್ ಅವರಿಗೆ ಒಂದು ಕೊಡ್ಬೇಕಾ ರಿಜಿಸ್ಟ್ರಿ ಅಂದ್ರೆ ಏನೂ ಇಲ್ಲ. ಸುಮ್ಮ ಒಂದು ಟೆಂಪರರಿ ತೋರಿಸ್ತಾರೆ ಅವರು ಇವರು ಇವರು ಅಂಥೇಳಿ. ಅಪರ ಜಿಲ್ಲಾಧಿಕಾರಿ ಅಂತ ಹೇಳಿ ಇರ್ತಾರಲ್ಲ, ಅವ್ರಿಗೇನು ಪವರ್ ಅದ ರೀ ವರ್ಗಾವಣೆ ಮಾಡ್ಲಕ್ಕೆ? ವರ್ಗಾವಣೆ ಮಾಡ್ಬೇಕಾದ್ರೆ ತಹಸೀಲ್ದಾರ್ ಇವ್ರು ಎ ಸಿ ಅವರೇ ಮಾಡಬೇಕು. ಜಮೀನು ವರ್ಗಾವಣೆ ಮಾಡ್ಲಕ್ಕೆ ಅವ್ರಿಗೇನು ಅಧಿಕಾರ ಅದ? ಅವ್ರು ತೋರಿಸ್ತಾರ, ಅವ್ರು ನಮ್ಗೆ ಬರ್ಕೊಟ್ರ ನೋಡ್ರಿ ಅಂತ ಹೇಳಿ ಸುಮ್ಮ ಡೂಪ್ಲಿಕೇಟ್ ಜಿರಾಕ್ಸ್ ಮಾಡಿ ಸುಮ್ಮ ರೈತರಿಗೆ ಹಿಂಗೆ ಭಯ ಹಾಕಿ ಈ ಕೆಲಸ ಮಾಡ್ತಾರ ಅವ್ರು. ಇದೇ ಮಾಡ್ಯಾರ, ಅದಕ್ಕೆ ಬಿಟ್ಟು ಏನು ಮಾಡಂಗಿಲ್ಲ. ಸರ್ಕಾರ ಏನು ಮಾಡ್ತಾನಂತ ನಿಮ್ಗೆ ನಮ್ಗೆ ಎಲ್ಲರಿಗೂ ಗೊತ್ತದ. ಸರ್ಕಾರ ಅನ್ಯಾಯ ಮಾಡೋದು ಬಿಡಬೇಕು, ಬಿಟ್ಟಿಲ್ಲ ಅಂದ್ರೆ ಮತ್ತೆ ಕ್ರಾಂತಿ ಆಗ್ತದ ಗ್ಯಾರಂಟಿ. ಅಂಗ್ರೇಜವ್ರು ಓಡ್ದಾಗ ಇವ್ರು ಓಡ್ತಾರ, ಇವ್ರು ಓಡಿಸ್ತೀವಿ ನಾವು. ನಾ ಏನೋ ಒಂದು ಐದಾರು ವರ್ಷ ಸಹಿಬಾರ್ದು, ಬರೋಬ್ಬರಿ ಇವ್ರು ಓಡಿಸ್ತೀನ. ಅದು ತಯಾರಾಗ್ತದ, ಒಬ್ಬರು ಸತ್ರೆ ತಾನೇ ಆಗ್ತದ. ಒಂದು ಕ್ರಾಂತಿಕಾರಿ ಸತ್ರೆ ಆ ಕ್ರಾಂತಿಕಾರಿ ಮೈಯಾಗ ಎಷ್ಟು ಕೂದಲಿರ್ತಾವ, ಅಷ್ಟು ಜನ ಕ್ರಾಂತಿಕಾರಿ ಹುಡ್ತಾರ. ಇದು ನಿಜವಾಗಿ ಇದು ಭಗವಾನ್ ಸೃಷ್ಟಿ ಇರ್ತದ, ಸೃಷ್ಟಿ ನೇಮ ಪ್ರಕಾರ ಹುಡ್ತದ. ಅದು ಹುಟ್ಟೆ ಅವು ಅವರೇ ಇವ್ರಿಗೆ ಓಡಿಸ್ತಾರ.
ತಮ್ಮ ಹೆಸರು ಹೇಳ್ರಿ. ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಅಬ್ದುಲ್ ಲತೀಫ್ ಎಸ್ ಎಂ ಜಾಗೀರ್ದಾರ್.
Okay, right.
ಹ್ಮ್.